ಹಾಯ್ ಎವ್ರಿವನ್, ನಮಸ್ಕಾರ. ಇವತ್ತು ಪ್ರಾಂಪ್ಟ್ ಇಂಜಿನಿಯರಿಂಗ್ ಅಂದ್ರೇನು ಅಂತ ನೋಡೋಣ. ಬಟ್ ಫಸ್ಟ್ಲಿ ನೀವು ಎ ಐ ಟೂಲ್ಸ್ ಯೂಸ್ ಮಾಡಿದ್ದೀರಾ, such as ChatGPT? Chat G P ಟಿಯಲ್ಲಿ ನೀವು ಏನಾದರೂ ಒಂದು ಕ್ವಶನ್ ಕೇಳಿದ್ರೆ ಅದಕ್ಕೊಂದು ರಿಲೆವೆಂಟ್ ಆನ್ಸರ್ ಕೊಡುತ್ತೆ ಅಲ್ವಾ? ಸೊ ಈ ಕ್ವಶನ್ಸ್ನ ಹೇಗೆ ಕೇಳೋದು? What is the right way to ask the question? ಇವಾಗ ಚಾಟ್ ಜಿ ಪಿ ಟಿಗೆ ನೀವು ಏನು ಕೇಳ್ತೀರೋ ಅದ್ರದ್ದೊಂದು ಆನ್ಸರ್ ಕೊಡುತ್ತೆ. ಬಟ್ ನಿಮ್ಗೆ ಇನ್ನೂ ಬೆಟರಾಗಿ ಒಂದು ಆನ್ಸರ್ ಬೇಕು, ಇನ್ನೂ ಬ್ರೀಫಾಗಿ ಆನ್ಸರ್ ಬೇಕು, ಆವಾಗ ಅದನ್ನು ಹೇಗೆ ಮಾಡೋದು? So this is what is prompt engineering. ಅಂದರೆ ನಾವೊಂದು ಪ್ರಾಂಪ್ಟ್ ಕೊಡ್ತೀವಿ ಅಥವಾ ಒಂದು ಕ್ವಶನ್ ಕೇಳ್ತೀವಿ ಅಂತಂದರೆ ಆ ಕ್ವಶನ್ನ ಹೇಗೆ ಸ್ಪೆಸಿಫಿಕ್ ಆಗಿ ವಿತ್ ಎಕ್ಸಾಕ್ಟ್ ಕೀವರ್ಡ್ಸ್ ಹೇಗೆ ಕೇಳೋದು ಅಂತ is prompt engineering.
Video ಮುಂದುವರ್ಸೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ MicroDegree YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಇವಾಗ ಈ ಚಾಟ್ ಜಿ ಪಿ ಟಿನ ನಾವು ಎಲ್ಲ ಡೊಮೈನ್ಸಲ್ಲಿ ಯೂಸ್ ಮಾಡ್ತಿದ್ದೀವಿ. ಇವಾಗ ಡೆವಲಪರ್ಸು ಅವ್ರ ಕೋಡ್ನ ಎನ್ಹ್ಯಾನ್ಸ್ ಮಾಡ್ಕೊಳ್ಳೋದಕ್ಕೆ, ಇನ್ನೂ ಬೆಟರಾಗಿ ಬರೆಯೋದಕ್ಕೆ chat G P T use ಮಾಡ್ತಾರೆ. ಇವಾಗ ನಾವು ಯಾವುದೋ ಒಂದು ಇಮೇಲ್ ಡ್ರಾಫ್ಟ್ ಮಾಡಬೇಕು ಅಂದರೆ chat G P T use ಮಾಡ್ಬೋದು. ಸೊ ಎಲ್ಲ ಏರಿಯಾಸಲ್ಲೂ chat G P T usage ಇದ್ದೇ ಇದೆ. ಬಟ್ ಆ ಎ ಐ ಜೊತೆ ಕಮ್ಯುನಿಕೇಷನ್ ಏನಿದೆ ಅದನ್ನು ಇನ್ನೂ ಬೆಟರ್ ಮಾಡ್ಬೋದು. ಅದು ಹೇಗೆ ಅಂತಂದರೆ ಬೈ ಗಿವಿಂಗ್ ಕರೆಕ್ಟ್ ಪ್ರಾಂಪ್ಟ್ಸ್. ಇವಾಗ ನಂಗೆ ಒಂದು ಸಜೆಷನ್ ಬೇಕಾಗಿರುತ್ತೆ, maybe how to write a resume ಅಂತ ಕೇಳಿರ್ತೀನಿ. ಅದೊಂದು ಜನರಲ್ ಟೆಂಪ್ಲೇಟ್ ಕೊಡುತ್ತೆ. ಇವಾಗ ರೆಸ್ಯೂಮೇಲಿ ಏನೇನು ಕೊಡ್ತೀವಿ, ನಮ್ಮ ಸ್ಕಿಲ್ಸ್ ಕೊಡ್ತೀವಿ, ನಮ್ಮ ಹೆಸರು ಮತ್ತು ನಾವೆಲ್ಲಿ ಓದಿದ್ದೀವಿ, ಯಾವ ಕಾಲೇಜು, ಅದನ್ನೆಲ್ಲ ಮೆನ್ಷನ್ ಮಾಡ್ತೀವಿ. But if I give a prompt as software developer resume ಅಂದರೆ ನಂಗೆ ಬೇರೆನೇ ಟೆಂಪ್ಲೇಟ್ ಕೊಡುತ್ತೆ. ಸೊ ಈ ಥರ ಕರೆಕ್ಟ್ ಪ್ರಾಂಪ್ಟ್ಸ್ ಕೊಟ್ಟರೆ ನಮಗೆ ಯಾವ ಥರ ಬೇಕೋ ಆ ಥರ ರಿಸಲ್ಟ್ ಕೂಡ ಸಿಗುತ್ತೆ. ಈ ಎ ಐ ಎಷ್ಟು ಅಡ್ವಾನ್ಸ್ಡ್ ಆಗಿದೆ ಅಂತಂದರೆ it is very realistic ಮತ್ತು ಒಂದು ಹ್ಯೂಮನ್ ಇಂಟ್ರ್ಯಾಕ್ಷನ್ ಹೇಗಿರುತ್ತೆ ಅದೇ ಥರನೇ ಅನಿಸುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಾನೊಂದು ಪ್ರಾಂಪ್ಟ್ ಕೊಡ್ತೀನಿ, ನನಗೆ ಒಂದು ಕೋಡ್ ಸಜೆಷನ್ ಬೇಕಾಗಿರುತ್ತೆ. ಈ ಕೋಡ್ ಸರಿಗಿದೆ ಅಂತ ಚೆಕ್ ಮಾಡೋದಕ್ಕೆ ಒಂದು ಪ್ರಾಂಪ್ಟ್ ಕೊಟ್ಟಿರ್ತೀನಿ. ಆ ಪ್ರಾಂಪ್ಟ್ನ ಒಂದು ಸೀನಿಯರ್ ಲೆವೆಲಲ್ಲಿರೋ ಮ್ಯಾನೇಜರ್ಸ್ ಆಗಿರ್ಬೋದು, ಇಲ್ಲ ಸೀನಿಯರ್ ಡೆವಲಪರ್ಸ್ ಇರ್ಬೋದು, ಅವ್ರು ಹೆಂಗೆ ಕೋಡ್ ಮಾಡ್ತಾರೋ ಅದೇ ಥರನೇ ಈ ಪ್ರಾಂಪ್ಟ್ ಕೂಡ ಆನ್ಸರ್ ಮಾಡುತ್ತೆ. ಸೊ ನಾವು ಎ ಐನ ಏನು ಕ್ವಶನ್ ಕೇಳ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಾನು ಆವಾಗಲೇ ಹೇಳ್ದಂಗೆ ನಾನು ರೆಸ್ಯೂಮೆ ಅಂತ ಕೊಟ್ಟರೆ ಒಂದು ಜನರಲ್ ಟೆಂಪ್ಲೇಟ್ ಕೊಡುತ್ತೆ. ಬಟ್ ನಾನು ಸ್ಪೆಸಿಫಿಕ್ ಆಗಿ ಸಾಫ್ಟ್ವೇರ್ ಡೆವಲಪರ್ ರೆಸ್ಯೂಮೆ ಅಂತ ಕೊಟ್ಟರೆ it will give me a different prompt. So ನಮಗೆ ಅಕ್ಯುರೇಟಾಗಿ ಒಂದು ಆನ್ಸರ್ ಬೇಕು, ನಮಗೆ ಪ್ರಿಸೈಸಾಗಿ ಒಂದು ಆನ್ಸರ್ ಬೇಕು ಅಂತಂದರೆ ನಾವು ಪ್ರಾಂಪ್ಟ್ಸ್ ಕೊಡೋದು it should be very very accurate. ಇವಾಗ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ನಾನಿವಾಗ ಒಂದು ಸಾಫ್ಟ್ವೇರ್ ಡೆವಲಪ್ಮೆಂಟಿಗೆ ಎಂಟರ್ ಆಗಬೇಕು ಅಂತ ಇದ್ದೀನಿ, but I am from a non C S background. ಇವಾಗ ಸಿ ಎಸ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರೋರು ಏನು ಮಾಡ್ತಾರೆ, ಸಾಫ್ಟ್ವೇರ್ ಡೆವಲಪ್ಮೆಂಟ್ ಜಾಬ್ಸ್ ಅಂತ ಕೊಡ್ತಾರೆ. ಈ ಸಾಫ್ಟ್ವೇರ್ ಡೆವಲಪ್ಮೆಂಟಲ್ಲಿ ಪ್ರಿಸೈಸ್ ಆಗಿ ಯಾವ ಕಡೆ ಹೋಗಬೇಕು, ಇವಾಗ ಇದರಲ್ಲಿ ಏನೇನಿದೆ, ಫ್ರಂಟ್ ಎಂಡ್ ಇದೆ, ಬ್ಯಾಕ್ ಎಂಡ್ ಇದೆ, ಡೆವಾಪ್ಸ್ ಇದೆ. ಸೊ ಇದರಲ್ಲಿ ಯಾವುದಾದ್ರೂ ಒಂದನ್ನು ಚೂಸ್ ಮಾಡ್ಕೊಳ್ಬೇಕು ಅಂತಂದರೆ ನಾವು ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಡೊಮೈನ್ನ ಚೂಸ್ ಮಾಡ್ಕೊಳ್ಬೇಕು. ಆ ಡೊಮೈನಲ್ಲೂ ಸಬ್ ಟಾಪಿಕ್ಸ್ ಎಷ್ಟೊಂದಿರುತ್ತೆ ಅಲ್ವಾ? ಸೊ ನಾವು ಪ್ರಾಂಪ್ಟನ್ನ ಯಾವ ಥರ ಕೇಳಬೇಕು ಅಂತಂದರೆ we have to be very specific. ಆವಾಗ ಅದೂ ಮೋರ್ ಸ್ಪೆಸಿಫಿಕ್ ಆನ್ಸರ್ಸ್ ಕೊಡುತ್ತೆ, ಇನ್ನೂ ರಿಲೆವೆಂಟ್ ಆನ್ಸರ್ಸ್ ಕೊಡುತ್ತೆ.
So this is about prompt engineering. So ನಾವು ಏನು ಪ್ರಾಂಪ್ಟ್ ಕೊಡ್ತೀವಿ ಅದನ್ನು ನಾವು ಪ್ರಿಸೈಸಾಗಿ ಕೊಡಬೇಕು. ಈ ಎ ಐ ಎಷ್ಟು ಶಾರ್ಪ್ ಇದೆ ಅಂತಂದರೆ it has natural language processing, technical knowledge, domain specific knowledge, analytic skills. So ನಾವೇನಾದರೂ ಡೇಟಾ ಕೊಟ್ಟರೆ ಅದನ್ನು ಅನಲೈಸ್ ಮಾಡಿ ಅದು ನಮಗೆ ವಾಪಸ್ ಒಂದು ಆನ್ಸರ್ ಆಗಿ ಕೊಡುತ್ತೆ. ಸೊ ಇಷ್ಟೊಂದು ಫೀಚರ್ಸ್ ಇದೆ. ನಾವು ಏನು ಪ್ರಾಂಪ್ಟ್ ಕೊಡ್ತೀವಿ that matters a lot. ನಾವು ಸ್ಪೆಸಿಫಿಕ್ ಆಗಿ ಒಂದು ಪ್ರಾಂಪ್ಟ್ ಕೊಟ್ಟರೆ ಅದು ಸ್ಪೆಸಿಫಿಕ್ ಆಗಿ ಒಂದು ಆನ್ಸರ್ ಕೊಡುತ್ತೆ. ಸೊ ನಾವು ಎ ಐನ ಕರೆಕ್ಟ್ ಕ್ವಶನ್ಸ್ ಕೇಳಬೇಕು. So this is about prompt engineering. Prompt ಇಂಜಿನಿಯರಿಂಗ್ನ ಇವಾಗ ಎಲ್ಲ ಡೊಮೈನ್ಸಲ್ಲಿ ಯೂಸ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಜಾಬ್ ಆಪರ್ಚುನಿಟೀಸ್ ಕೂಡ ಜಾಸ್ತಿ ಆಗ್ತಿದೆ. ಸೊ ಜಾಬ್ ಆಪರ್ಚುನಿಟೀಸಲ್ಲಿ ನಿಮಗೆ ಡೆಸಿಗ್ನೇಷನ್ಸ್ ಹೇಳಬೇಕು ಅಂತಂದರೆ A I consultant, A I prompt engineer ಅಥವಾ ಎ ಐ ಆರ್ಕಿಟೆಕ್ಟ್ ಅಂತ ಕರೀತಾರೆ, ಎ ಐ ಪ್ರಾಡಕ್ಟ್ ಮ್ಯಾನೇಜರ್, ಈ ಥರ ಇನ್ನೂ ಸುಮಾರಿದೆ. ಸೊ ಇಲ್ಲಿ ಕೆರಿಯರ್ ಆಪರ್ಚುನಿಟೀಸ್ ಬಿಲ್ಡ್ ಆಗ್ತಾ ಇದೆ. It's blooming these days. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ನಿಮಗೆ ಪ್ರಾಂಪ್ಟ್ ಇಂಜಿನಿಯರಿಂಗ್ ಬಗ್ಗೆ ಸ್ವಲ್ಪ ನಾಲೆಜ್ ಬಂದಿದೆ. ಇದಿಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಪ್ಲೀಸ್ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಇದೇ ಥರ ಏನಾದರೂ ಹೊಸದಾಗಿ ಕಲ್ತ್ಕೊಳ್ಳೋಣ. ಅಲ್ಲಿವರೆಗೂ ಬಾಯ್.